ನಮಸ್ಕಾರ. ಈ ಕಡೆ ನಾನು ನಳಿನಿ, ಆ ಕಡೆ ನೀವು. ಯಾರಾದರೂ ಬಿಸಿ ಬಿಸಿಯಾಗಿ ದೋಸೆ ಹಾಕ್ಕೊಡ್ತಾ ಇದ್ದರೆ ಕುತ್ಕೊಂಡು ತಿಂತಾ ಇರೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ? ಹೌದು, ಮನೇಲೇ ನಾನು ಹೇಳ್ತಾ ಇರೋದು. ಹಾಲಿಡೇಸ್ ಇದ್ದಾಗ, ಮನೇಲಿ ಎಲ್ಲರೂ ಇದ್ದಾಗ ಒಂದು ಮಧ್ಯಾಹ್ನದ ಊಟಕ್ಕೆ ಬೇಕಾದ್ರೂ ಮಾಡ್ಕೋಬೋದು. ಇದನ್ನೇನು ತಿಂಡಿಗೆ ತಿನ್ನಬೇಕು ಅಂತೇನಿಲ್ಲ. ಇಲ್ಲ ಲೇಟಾಗಿ ತಿಂಡಿ ಮಾಡ್ಕೊಂಡಾಗ ನೋಡಿ ಎಷ್ಟು ಚೆನ್ನಾಗಿದೆ ಗರ್ಗರಿಯಾಗಿ. ಈಗೆಲ್ಲ ಮಧ್ಯ chutney ಹಾಕೋದೇ ಬಿಟ್ಬಿಟ್ಟಿದ್ದಾರೆ ಹೋಟ್ಲುಗಳಲ್ಲಿ. ಆದರೆ ನಾವು ಮನೇಲಿ chutney ನೂ ಮಾಡಿಕೊಂಡು ಪಲ್ಯನೂ ಮಾಡಿಕೊಂಡು ಕ್ರಿಸ್ಪಿ ಆಗಿರೋ ದೋಸೆ ಮಾಡ್ಕೊಂಡು ತಿನ್ನೋಣವಾ? ಬನ್ನಿ ಹಾಗಿದ್ದರೆ ಅದಕ್ಕೆ ಏನು ಬೇಕು ನೋಡೋಣ. ಮೂರು ಕಪ್ ರಾ ರೈಸ್ ಹಾಕ್ಕೊಳ್ಳಿ, ಒಂದು ಕಪ್ ಉದ್ದಿನಬೇಳೆ ಹಾಕಿ, ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ಸಬ್ಬಕ್ಕಿ ಎಲ್ಲ ಎರಡೆರಡು ಟೇಬಲ್ ಸ್ಪೂನು, ಅವಲಕ್ಕಿನೂ ಎರಡು ಟೇಬಲ್ ಸ್ಪೂನು, ಮೆಂತ್ಯ ಒಂದು ಟೇಬಲ್ ಸ್ಪೂನ್ ಎಲ್ಲ ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳೆದು ಎರಡು ಸಲ ನೀರು ಬಗ್ಗಿಸಿ ಫ್ರೆಶ್ ನೀರು ಹಾಕಿ ಒಂದು ಐದರಿಂದ ಆರು ಗಂಟೆ ನೆನೆಸಿಟ್ಕೋಬೇಕು. ನೀವು ಹಾಲಿಡೇಸು ಸ್ಯಾಟರ್ಡೆ ಸಂಡೇ ಮಾಡಬೇಕು ಅಂದರೆ ಹಿಂದಿನ ದಿನವೇ ಇದನ್ನು ಮಾಡಿಟ್ಕೋಬೇಕು. ರಾತ್ರಿ ರುಬ್ಬಿ ತೆಗೆದಿಟ್ಕೊಂಡ್ರೆ ಒಂದು ಏಯ್ಟ್ ಅವರ್ಸ್ ಫರ್ಮೆಂಟ್ ಆಗಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ತಿಂಡಿಗೋ ಅಥವಾ ಮಧ್ಯಾಹ್ನದ ಊಟಕ್ಕೋ ಮಾಡೋಕ್ಕೆ ರೆಡಿ ಆಗುತ್ತೆ. ಈ ಹಿಟ್ಟಿಗೆ ನಾವು ಮಿಕ್ಸಿಗಾರು ಹಾಕ್ಕೋಬೋದು, ಗ್ರೈಂಡರ್ಗಾರು ಹಾಕ್ಕೋಬೋದು. ಮನೇಲಿ ಯಾವುದಿದೆ ಅದರಲ್ಲಿ ಹಾಕಿ ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೋಬೇಕು. ಯಾಕೆಂದರೆ ಅದು ಉಬ್ಬಿದ ಮೇಲೆ ಮತ್ತೆ ಮೇಲ್ಗಡೆ ಜಾಗ ಬೇಕಾಗುತ್ತೆ. ಕೆಲವರು ಒಂದು ಸ್ಪೂನ್ ಗೋಧಿ ಹಿಟ್ಟು ಹಾಕ್ತಾರೆ, ನಾನು ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ತೀನಿ, ಒಂದು ಸ್ಪೂನ್ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ರಾತ್ರಿ ಕಲಸಿಟ್ಬಿಟ್ಟು ಮುಚ್ಚಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಮೇಲೆ ಉಬ್ಬು ಬಂದಿರುತ್ತೆ. ಅದರಲ್ಲಿ ನೀವು ಎಷ್ಟು ಉಪಯೋಗಿಸ್ಕೋತೀರಾ ಅಷ್ಟು ಮಾತ್ರ ಬೇರೆ ಪಾತ್ರೆಗೆ ಹಾಕ್ಕೊಂಡು ಉಳಿದಿದ್ದೆಲ್ಲ ಫ್ರಿಜ್ಜಲ್ಲಿ ಇಟ್ಕೋಬೋದು. ಒಳಗಡೆ ಖಾರ chutney ಮಾಡ್ತೀವಲ್ಲ, ಅದಕ್ಕೆ ಒಂದು ನಾಲ್ಕು ಈರುಳ್ಳಿ, ಬೆಳ್ಳುಳ್ಳಿ ಹಾಕೋರು ಒಂದು ಫುಲ್ ಬೆಳ್ಳುಳ್ಳಿ ಅಥವಾ ಎರಡು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಹಾಕ್ಕೋಬೋದು. ಒಂದು ಅರ್ಧ ಕಪ್ಪು ಕಡಲೆಕಾಯಿ ಬೀಜ, ಒಂದು ಸ್ವಲ್ಪ ಹುಣಸೆ ಹಣ್ಣು, ಬ್ಯಾಡಗಿ ಮತ್ತು ಗುಂಟೂರು ನಿಮಗೆ ಖಾರ ಜಾಸ್ತಿ ಬೇಕಾದರೆ ಎಲ್ಲ ಹಾಕಿ ಮಿಕ್ಸಿಲಿ ಗ್ರೈಂಡ್ ಮಾಡಿಬಿಟ್ಟು ಒಂದು ಬಾಣಲೀಲಿ ಎಣ್ಣೆ ಹಾಕಿ ಇದನ್ನೆಲ್ಲ ಹಾಕಿ ಒಂಚೂರು ಉಪ್ಪು ಬೆಲ್ಲ ಎಲ್ಲ ಹಾಕಿ ಬಾಡಿಸಿ ತೆಗೆದಿಟ್ಕೊಂಡ್ರೆ ಇದನ್ನು ರೆಡಿಯಾಗಿ ಫ್ರಿಜ್ಜಲ್ಲೂ ಇಟ್ಕೊಂಡ್ಬಿಟ್ಟಿರ್ಬೋದು ಮೊದಲೇ, ಆವತ್ತೇ ಮಾಡಬೇಕು ಅಂತೇನಿಲ್ಲ. ಆಮೇಲೆ ಒಂದು ಗ್ರೀನ್ chutney ಮಾಡ್ತೀವಲ್ವ, ಅದಕ್ಕೆ ಹೆಸ್ ಹಸಿ ತೆಂಗಿನ ತುರಿ, ಪುದೀನ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಎಲ್ಲ ಹಾಕಿ ರುಬ್ಬಿ ತೆಗೆದಿಟ್ಕೊಂಡ್ರೆ ಅದು ರೆಡಿ. ಇನ್ನು ಪಲ್ಯಕ್ಕೆ ನಾಲ್ಕರಿಂದ ಐದು ಆಲೂಗಡ್ಡೆನ ಬೇಯಿಸಿ ಎಲ್ಲ ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿ ಇಟ್ಕೋಬೇಕು. ಒಂದು ನಾಲ್ಕರಿಂದ ಐದು ಈರುಳ್ಳಿನೂ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಈರುಳ್ಳಿ ಚೆನ್ನಾಗಿದ್ದರೆ ಜಾಸ್ತಿ ಇರುತ್ತೆ, ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಬಾಣಲೀಲಿ ಎಲ್ಲ ಒಗ್ಗರಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಮೆನ್ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಅರಿಶಿನ ಹಾಕಿ ಇದನ್ನೆಲ್ಲ ಬಾಡಿಸಿ ಹಸಿ ಬಟಾಣಿ ಇದ್ದರೆ ಹಾಕಿ, ನೆನೆಸ್ಕೊಂಡಿದ್ರೆ ಬೇಯಿಸ್ಕೊಂಡು ಹಾಕಬೇಕು. ಈ ಆಲೂಗಡ್ಡೆ ಇದೆಯಲ್ಲ ಅದನ್ನೆಲ್ಲ ಹಾಕಿ, ಆಲೂಗಡ್ಡೆ ಹಾಕಬೇಕಾದ್ರೆ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡಿ ಮೇಲಿಂದ ಒಂದು ಸ್ವಲ್ಪ ನಿಂಬೆ ರಸ ಹಾಕಿದ್ರೆ ರೆಡಿ. ಸರಿ ಬನ್ನಿ ದೋಸೆ ಹಾಕೋಣ. ಅದಕ್ಕೆ ಬೆಣ್ಣೆ ಇದ್ದರೆ ಚೆನ್ನಾಗಿರುತ್ತೆ, ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕೋಬೋದು.
ಇಲ್ಲಿ ಕಾಸ್ಟ್ ಐರನ್ ತವ ಯೂಸ್ ಮಾಡ್ತಿರೋದ್ರಿಂದ ಎಣ್ಣೆ ಚೆನ್ನಾಗೇ ಹಾಕಬೇಕು. ಗರ್ಗರಿಯಾಗಿ ಬರಬೇಕು ಅಂದರೆ ಚೆನ್ನಾಗಿರುತ್ತೆ ಎಣ್ಣೆ. ಒಂದು ಈರುಳ್ಳಿ ಕಟ್ ಮಾಡಿ ಅದರಲ್ಲಿ ಹಚ್ಚಿ ಎಲ್ಲ ಕಡೆ ಸವರ್ಬಿಟ್ಟು ಒಂದು ಸೌಟು ಹಿಟ್ಟು ತೊಗೊಂಡು ಸೆಂಟರಿಂದ ಸುತ್ತಲೂ ಎಲ್ಲ ಕಡೆಗೂ ಹಿಂಗೆ ಸವರ್ಕೊಂಡು ಹೋದರೆ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಅದೆಲ್ಲ ಬೇಯಬೇಕು ಸ್ವಲ್ಪ, ಬೆಂದಂಗೆ ಆದಮೇಲೆ ಬೆಣ್ಣೆ ತೊಗೊಂಡು ಎಲ್ಲ ಕಡೆ ಹಚ್ಚಿ, ಆಮೇಲೆ ಆ ಖಾರ chutney ಮಾಡಿದ್ದೀವಲ್ಲ ಅದನ್ನು ತೊಗೊಂಡು ಎಲ್ಲ ಕಡೆ ಹೀಗೆ ಸ್ಮಿಯರ್ ಮಾಡಬೇಕು, ಸವರಬೇಕು. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ chutney ಹಾಕ್ಕೋಬೋದು, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೋಬೋದು. ಪಲ್ಯ ಮಾಡಿರೋದನ್ನು ಮಧ್ಯದಲ್ಲಿಟ್ಟು ಇದನ್ನು ಈ ಥರ ಎರಡು ಕಡೆಯೂ ಫೋಲ್ಡ್ ಮಾಡ್ಬೋದು, ಇಲ್ಲ ಟ್ರಯಾಂಗಲ್ ಆಗಾದ್ರು ಫೋಲ್ಡ್ ಮಾಡ್ಬೋದು. ಫೋಲ್ಡ್ ಮಾಡಿ chutney ಜೊತೆ ಕೊಟ್ಟರೆ ಎರಡು ದೋಸೆ ಎಕ್ಸ್ಟ್ರಾ ತಿಂತಾರೆ ಎಲ್ಲರೂ. ತವಾದಲ್ಲಿ ದೋಸೆ ಹಾಕಿ ಹಾಕಿ ಪ್ಲೇಟಿಗೆ ಒಂದೊಂದೇ ಹಾಕ್ತಾಯಿದ್ರೆ ಎಷ್ಟು ತಿಂತೀವಿ ಅನ್ನೋ ಲೆಕ್ಕ ನಮಗೆ ಗೊತ್ತಾಗಲ್ಲ. ಎಕ್ಸ್ಟ್ರಾ ಪಲ್ಯ ಬೇಕು ಅಂದವರು ಎಕ್ಸ್ಟ್ರಾ ಪಲ್ಯ ಜೊತೇಲಿ ಇಟ್ಕೊಂಡು ನಂಚ್ಕೊಂಡು ತಿನ್ಬೋದು. ಚಟ್ನಿನೇ ಚೆನ್ನಾಗಿರುತ್ತೆ ಇದಕ್ಕೆ. ಸಾಂಬಾರು ಬೇಕು ಅಂದರೆ ಮಾಡ್ಕೋಬೋದು, ಇಲ್ಲದಿದ್ದರೆ ಬರೀ ಚಟ್ನಿನೇ ಚೆನ್ನಾಗಿರುತ್ತೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿರುತ್ತೆ ಅಂತ. ಒಂದಿನ ಮಾಡ್ಕೋಬೋದಲ್ವಾ, ಮಾಡ್ತೀರಲ್ವಾ? Nalinis cuisine veg ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಒತ್ತಿದ್ರೆ ಈ ಥರ ರುಚಿ ರುಚಿಯಾಗಿರೋ ರೆಸಿಪೀಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮಾಡಿಬಿಟ್ಟು ಹೇಗೆ ಹೇಗಾಯಿತು ಅಂತ ಹೇಳ್ತೀರ ತಾನೇ? ಹೋಗಿ ಬರಲಾ? ಬಾಯ್.